ಹೋಗದೆ ಈ ಬೆರಳಿಗೂ ಹೋಗ್ಬೋದು ಅಥವಾ ಈ ಬೆರಳಿಗೂ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಸೊ ಅದಲ್ಲದೆ ಸನ್ ಲೈನ್ ಅಂತ ಕರಿತೀವಿ ಇದನ್ನ ನಾವು, ಎಕ್ಸ್ಪ್ರೆಷನ್ ಲೈನ್ ಅಥವಾ ಟ್ಯಾಲೆಂಟ್ ಲೈನ್ ಅಥವಾ ಸನ್ ಲೈನ್ ಅಂತ ಹೇಳ್ತೀವಿ. ಈ ಒಂದು ಲೈನ್ ನಿಮ್ಗೆ ಚೆನ್ನಾಗಿ ಫಾರ್ಮ್ ಆಗಿದ್ರೆ ಇದನ್ನ ಮಹಾಭಾಗ್ಯ ಯೋಗ ಅಂತೀವಿ. ಅದೇ ತರ ಚಂದ್ರ ಪರ್ವ ಉಬ್ಬಿರ್ಬೇಕು, ಇಲ್ಲಿ ಗುರು ಪರ್ವ ಉಬ್ಬಿರ್ಬೇಕು. ಸೊ ಇದು ಗಜಕೇಸರಿ ಯೋಗ. ನೀವು ಜಾತಕದಲ್ಲಿ ಗಜಕೇಸರಿ ಗಜಕೇಸರಿ ಅಂತ ಹೇಳ್ತಿರ್ತಾರ, ಅದಕ್ಕೆ ಕೆಲವೊಂದು ಕ್ಲಾಸ್ ನ ಅಪ್ಲೈ ಮಾಡ್ಬೇಕಾಗತ್ತೆ. ಸುಮ್ನೆ ಸೂರ್ಯ ಚಂದ್ರ ಅದ ಗುರು ಚಂದ್ರ ಒಟ್ಟಿಗೆ ಇದ್ರೆ ಗಜಕೇಸರಿ ಯೋಗ ಅದು ಆಗಲ್ಲ. ಅದು ಕೆಲವೊಮ್ಮೆ ಅದಕ್ಕೆ ಅವರೆಲ್ಲ ಹೇಳ್ತಾರೆ ಹಾ ಕಂಡೀಷನ್ಸ್ ಅಪ್ಲೈ ಅಂತ ಎಲ್ಲದಕ್ಕೂ ಕೂಡ. ಸೊ ಇಲ್ಲೂ ಕೂಡ ನೋಡಿ, ಚೆನ್ನಾಗಿ ಚೆನ್ನಾಗಿದ್ರೆ ಗಜಕೇಸರಿ ಯೋಗದ ತರ ಫಾರ್ಮ್ ಆಗುತ್ತೆ ಅಂತ. ಸೊ ಅದನ್ನ ಮಹಾಭಾಗ್ಯ ಯೋಗ, ಅದೃಷ್ಟ. ಅನ್ನರೇಖೆ ಇರಲೇಬೇಕು, ಮತ್ತೆ ನಿಮ್ಮ ತಂಬಲ್ಲಿ ರೌಂಡ್ ಆಗಿ ವರ್ಲ್ಡ್ ಚಕ್ರ ಮೂಡಿರ್ಬೇಕು. ಸೊ ಈ ತರ ಇದ್ದಾಗ ಇದು ಮಹಾಭಾಗ್ಯ ಯೋಗ. ನಮ್ಗೆ ಅನ್ಕೊಂಡಿದ್ದ ಸಂಕಲ್ಪವನ್ನೆಲ್ಲ ಸಿದ್ಧಿಸುವಂತ ಯೋಗ ಇದು. ಇಷ್ಟಾರ್ಥ ಸಿದ್ಧಿರಸ್ತು ಅಂತಾರಲ್ಲ, ಇದಕ್ಕೆ ನಾನು ಹೇಳೋದು ಇಷ್ಟಾರ್ಥ ಸಿದ್ಧಿರಸ್ತು ಅಂತ. ಅವ್ರೇನ್ ಹೇಳ್ತಾರೆ?
ಗಜಕೇಸರಿ ಯೋಗ ಅಂದ್ರೆ ಏನ್ ಫಾರ್ಮ್ ಆಗ್ಬೇಕು? ಗುರು ಚಂದ್ರನ ಸಂಬಂಧ ಅಲ್ವಾ? ಎಷ್ಟು ಜನಿಗಿದೆ ಇಲ್ಲಿ? ಎಲ್ಲರಿಗೂ ಇದೆ ಗಜಕೇಸರಿ ಯೋಗ. ಇವತ್ತೆಲ್ಲ ನೀವಿಲ್ಲ ಹಾಜರಿದ್ದೀರ ಅಂದ್ರೆ ಇದ್ದೇ ಇರುತ್ತೆ ನಿಮ್ಗೆ ಗಜಕೇಸರಿ ಯೋಗ. ಈಗ ಗುರು ಅಂದ್ರೆ ಜೀವ ಅಂತ. ಗುರು ಏನ್ ಕಾರಕ? ಜೀವಕಾರಕ. ಅಲ್ಲಿ ಸೇರಿರೋದು ಯಾರು? ಚಂದ್ರ ಅಲ್ವಾ? ಯಾರಿಗೆಲ್ಲ ಗಜಕೇಸರಿ ಯೋಗ ಗುರು ಮತ್ತೆ ಚಂದ್ರನ ಸಂಬಂಧ ಇದೆ, ಗುರು ಒನ್ ಫೈವ್ ನೈನ್ ಅಲ್ಲಿ ಚಂದ್ರನ ಸಂಬಂಧ ಇದೆ, ಅವರಿಗೆ ರನ್ನಿಂಗ್ ನೋಸ್ ಅಂತ ನಾವು ಹೇಳ್ತೀವಿ. ಅವ್ರಿಗೆ ಯಾವಾಗ್ಲೂ ಏನಾಗುತ್ತೆ, ನೆಗಡಿ ಆಗ್ತಾನೆ ಇರುತ್ತೆ. ನೋಡ್ಕೊಳ್ಳಿ ಬೇಕಾದ್ರೆ, ಯಾರಿಗೆಲ್ಲ ಗಜಕೇಸರಿ ಯೋಗ ಇದೆ ಅವರಿಗೆ ನೆಗಡಿ ಕಟ್ಟಿಟ್ಟ ಬುತ್ತಿ, ಯಾವಾಗಲೂ ನೆಗಡಿ ಇರುತ್ತೆ ಅವರಿಗೆ. ಗೊತ್ತಾಯ್ತಲ್ವಾ? ಹಾಗಾಗಿ ಜೀವಕಾರಕ ಚಂದ್ರನ ಸಂಬಂಧ ಬಂದಾಗ ಏನಾಗುತ್ತೆ, ಗಜಕೇಸರಿ ಯೋಗ ಆಗತ್ತೆ. ಬಟ್ ಆದ್ರೆ ಬೇಕಾದಷ್ಟು ಹೆಲ್ತ್ ಪ್ರಾಬ್ಲಮ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ.
ಹೊಟ್ಟೆ ದಪ್ಪ ಇರುತ್ತೆ.
ಹೊಟ್ಟೆ ದಪ್ಪ ಇರಬೇಕು ಅಂತಂದ್ರೆ ಗುರು ಜಲತತ್ವ ರಾಶಿಯಲ್ಲಿದ್ದಾಗ ಹೊಟ್ಟೆ ದಪ್ಪ ಕೊಡ್ತಾನೆ. ಚಂದ್ರನ ಸಂಬಂಧ ಇದ್ರೂ ಕೊಡ್ತಾನೆ. ಜಲತತ್ವದಲ್ಲಿ ಗುರು ಇದ್ದಾಗ ಕೂಡ ಅವ್ರಿಗೆ ಸ್ವಲ್ಪ ಹೊಟ್ಟೆ ದಪ್ಪವನ್ನ ಕೊಡ್ತಾನೆ.
ಭಾಗ್ಯೋದಯ ಯೋಗ.